Uday Singh Punjab ಅವರಲ್ಲ. ಕೆಲವರಿಗೆ ಒಂದಿಷ್ಟು ಡೌಟ್ ಇರುತ್ತೆ, ಇವರೇನೋ ಪಂಜಾಬ್ ಕಡೆಯಿಂದ ಬಂದಿದ್ದಾರ ಅಂತ. uday singh Davanagere ಜಿಲ್ಲೆಯ ಕುಕ್ಕುವಾಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ರಮಾಶಂಕರ ಸಿಂಗ್ ಮತ್ತು ಮಾಲತಿ ದೇವಿಯವರ ಮಗನಾಗಿ ಜನಿಸ್ತಾರೆ. ಇವತ್ತು ಎಷ್ಟೋ ಪರೀಕ್ಷೆಗಳ ಅಕ್ರಮಗಳು ನಡೆದಿವೆ, ಅದರ ವಿರುದ್ಧ ಧ್ವನಿಯಾಗಿದ್ದಾರೆ. ಇವರು ನಮ್ಮ ಪದವೀಧರರ ಮತ್ತು ಶಿಕ್ಷಣ ಇಲಾಖೆಯ ಯಾವುದೇ ಇಲಾಖೆಯ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅಂತ ಹೇಳಿ ನಾವೆಲ್ಲ ಮನಗಂಡು ನಮ್ಮ ಸಮಸ್ಯೆಗಳಿಗೆ ನಾವೇ ಮೇಲ್ಮನವಿಯಲ್ಲಿ ಕೂತ್ಕೊಂಡು ಪರಿಹಾರ ಕಂಡುಹಿಡ್ಕೊಳ್ಬೇಕು. ಕಿಂಗ್ ಆಗೋದಲ್ಲ, ಕಿಂಗ್ ಮೇಕರ್ ಆಗ್ಬೇಕಾಗಿತ್ತು. uday singh Punjab ಅವರಲ್ಲ. ಸಿಂಗ್ ಅಂತ ಬರ್ತಿದ್ದಂಗೆ ಕೆಲವರಿಗೆ ಒಂದಿಷ್ಟು ಡೌಟ್ ಇರುತ್ತೆ, ಇವರೇನೋ ಪಂಜಾಬ್ ಕಡೆಯಿಂದ ಬಂದಿದ್ದಾರ ಅಂತ. ಇಲ್ಲ, uday singh Davanagere ಜಿಲ್ಲೆಯ ಕುಕ್ಕುವಾಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ರಮಾಶಂಕರ ಸಿಂಗ್ ಮತ್ತು ಮಾಲತಿ ದೇವಿಯವರ ಮಗನಾಗಿ ಜನಿಸ್ತಾರೆ. ಜನಿಸಿದ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಅಲ್ಲೇ ಕುಕ್ಕುವಾಡ ಗ್ರಾಮದಲ್ಲಿ ಮಾಡಿ, ನಂತರ ದಾವಣಗೆರೆಯಲ್ಲಿ ಪದವಿಯನ್ನ ಮಾಡಿ ಎಲ್ ಎಲ್ ಬಿ ಮಾಡ್ತಾರೆ. ವೃತ್ತಿಯಾಗಿ ಹೈಕೋರ್ಟ್ನ ವಕೀಲರಾಗಿ ಕೆಲಸ ಮಾಡ್ತಾರೆ. ಪ್ರವೃತ್ತಿಯಾಗಿ ದಾವಣಗೆರೆಯ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ, ಅನೇಕ ಸಂಘ ಸಂಸ್ಥೆಗಳ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ಇನ್ನು ಪ್ರವೃತ್ತಿ ಅಂತ ಬಂದಾಗ ನಮಗೆ ಮತ್ತು ಅವರಿಗೆ ಇರ್ತಕ್ಕಂಥ ಅವಿನಾಭಾವ ಸಂಬಂಧವನ್ನ ನಾವು ಮುನ್ನೋಟವನ್ನ ಗಮನಿಸಿದಾಗ uday singh ಈಗಾಗಲೇ ಸಾಮಾಜಿಕವಾಗಿ ತನ್ನನ್ನ ತಾನು ತೊಡಗಿಸಿಕೊಂಡಿದ್ದಾರೆ. ಇವತ್ತು ಎಷ್ಟೋ ಪರೀಕ್ಷೆಗಳ ಅಕ್ರಮಗಳು ನಡೆದಿವೆ, ಅದರ ವಿರುದ್ಧ ಧ್ವನಿಯಾಗಿದ್ದಾರೆ. ಅದಲ್ಲದೆ ಪದವೀಧರರ ಅನೇಕ ಸಮಸ್ಯೆಗಳು, ನಿರುದ್ಯೋಗಿ ಪದವೀಧರರ ಸಮಸ್ಯೆಗಳು, ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಯಾವುದೇ ಇಲಾಖೆಯಲ್ಲಿರ್ತಕ್ಕಂಥ ಅಂಗನವಾಡಿಯಿಂದ ಹಿಡಿದು ಯಾವುದೇ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ಧ್ವನಿಯಾಗಿ ಕೆಲಸ ಮಾಡಿರೋದು ನಮ್ಮ ಮನೆಗೆ, ನಮ್ಮ ಮನೆ, ನಮ್ಮ ಮನಸ್ಸಿಗೆ ಬಂದಿದೆ. ಅದು ಅಲ್ಲದೆ ಮುಖ್ಯವಾಗಿ ಕೋವಿಡ್ ಕಾಲದಲ್ಲಿ ಯಾರು ಗೆದ್ದೋದ್ರು ಅಥವಾ ಮನೆ ಸೇರ್ಕೊಂಡ್ರು ಅನ್ನೋದ್ಕಿಂತ ಒಬ್ಬ ಬದ್ಧತೆ ಇರ್ತಕ್ಕಂಥ ವ್ಯಕ್ತಿ uday singh ಕೋವಿಡ್ ಕಾಲದಲ್ಲಿ ತುಂಬಾ ಚೆನ್ನಾಗಿ ಜೀವಕ್ಕೆ ಜೀವ ಕೊಟ್ಟು ತನ್ನ ಜೀವದ ಹಂಗನ್ನ ತೊರೆದು ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ uday singh ರವರು ಒಳ್ಳೆಯ ಒಬ್ಬ ಚಿಂತಕ, ಜನರೊಂದಿಗೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಇವರು ವಾಣಿಜ್ಯೋದ್ಯಮಿಗಳಾಗಿದ್ರು, ಇವರ ಕುಟುಂಬ, ಇವರು ವೃತ್ತಿಯಲ್ಲಿ ಹೈಕೋರ್ಟ್ ವಕೀಲರಾಗಿದ್ರು. ಅನೇಕ ಅಕ್ರಮಗಳ ಬಗ್ಗೆ ಇವರೇ ಸುಮೋಟೋ ಕಾಯ್ದೆಯ ಮೇಲೆ ತನ್ನಷ್ಟು ತಾವೇ ಕೇಸನ್ನು ಹಾಕಿ ಗೆದ್ದು ಕೊಟ್ಟಿರುವಂತ ಅನೇಕ ನಿದರ್ಶನಗಳಿರೋದ್ರಿಂದ ಇವರು ನಮ್ಮ ಪದವೀಧರರ ಮತ್ತು ಶಿಕ್ಷಣ ಇಲಾಖೆಯ ಯಾವುದೇ ಇಲಾಖೆಯ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅಂತ ಹೇಳಿ ನಾವೆಲ್ಲ ಮನಗಂಡು, ನಿಮಗೆ ಗೊತ್ತಿದೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್. ವಿಧಾನ ಪರಿಷತ್ತರು ಅಂತಂದ್ರೆ ಒಂದಿಷ್ಟು ಮೇಲ್ಮನವಿ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ. ಕಿಂಗ್ ಆಗೋದಲ್ಲ, ಕಿಂಗ್ ಮೇಕರ್ ಆಗ್ಬೇಕಾಗಿತ್ತು. ಆ ಕಿಂಗ್ ಮೇಕರ್ ಆಗಿರುವ ಎಲ್ಲಾ ಲಕ್ಷಣಗಳು uday singh ರವರಿಗೆ ಇರೋದ್ರಿಂದ ಎಲ್ಲ ನಮ್ಮ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರು, ವೃತ್ತಿಯಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ಅನೇಕ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪದವೀಧರರು, ನಿರುದ್ಯೋಗಿ ಪ ನಿರುದ್ಯೋಗ ಪದವೀಧರ ಯುವ ಮನಸ್ಸುಗಳು ಇವ್ರನ್ನ ಸಕಾರ ಸಕಾರಾತ್ಮಕವಾಗಿ ಇವರಿಗೆ ಸ್ಪಂದಿಸ್ತಾ ಇರೋದ್ರಿಂದ ಇದೇ ಜೂನ್ ಮೂರನೇ ತಾರೀಕು ಈ ಚುನಾವಣೆ ನಡೆಯುತ್ತೆ. ಇಡೀ ramanagara, ಬೆಂಗಳೂರು ಸೆಂಟರ್, ಉತ್ತರ ದಕ್ಷಿಣ, ಬೆಂಗಳೂರು ಗ್ರಾಮಾಂತರ ಎಲ್ಲ ಸೇರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ಮೂರು ಸಾವಿರ ಕೋಟಿದೆ. ನೀವು ಅರ್ಥ ಮಾಡ್ಕೊಳ್ಬೇಕು, ಪದವೀಧರ ಕ್ಷೇತ್ರದಲ್ಲಿ ಪದವೀಧರರಿಗಾಗಿ ಚುನಾವಣೆ ನಡೆಯುತ್ತಾ ಅನ್ನೋದು ಈಗ ಪ್ರಚಲಿತಕ್ಕೆ ಬಂದಿರೋಂಥದ್ದು. ಇಲ್ಲಿವರೆಗೂ ಒಂದು ಅರವತ್ತು ಸಾವಿರ ಜನ ಇದ್ರಷ್ಟೇ ಪದವೀಧರ ಅಲ್ಲಿ ನೋಂದಣಿ ಮಾಡ್ಕೊಂಡಿದ್ದಂಥವ್ರು. uday singh ಬಂದ್ಮೇಲೆ ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂದ್ರೆ ಇವರೇ ಹಳ್ಳಿ ಹಳ್ಳಿ ಮನೆ ಮನೆಗಳಿಗೆ ಅವ್ರ ತಂಡ ಕಟ್ಕೊಂಡು ಎಲ್ಲೆಲ್ಲಿ ಪದವೀಧರರಿದ್ದಾರೆ ಅವ್ರನ್ನೆಲ್ಲ ಹುಡುಕಿ ಇಲ್ಲಿ ನಾಮಿನೇಷನ್ ಅಂದ್ರೆ ನೋಂದಣಿ ಮಾಡಿಸಿದ್ದಾರೆ. ಅದರಲ್ಲಿ ಹೆಚ್ಚು ಶ್ರಮ ವಹಿಸಿದ್ದಾರೆ uday singh ರವರು. uday singh ನೋಂದಣಿ ಮಾಡಿಸಿದ್ದಾರೆ, ಗೆಲ್ತಾರೆ ಅನ್ನೋದಕ್ಕಿಂತ ಸ್ಪಂದಿಸ್ತಾರೆ. ಆ ಸ್ಪಂದಿಸುವಂತಹ ಲಕ್ಷಣಗಳು uday singh ಇರೋದ್ರಿಂದ ಈಗೇನ್ ನಡೀತಾ ಇದೆ, ಜೂನ್ ಮೂರನೇ ತಾರೀಕು ಮೇಲ್ಮನವಿಗೆ ವಿಧಾನ ಪರಿಷತ್ಗೆ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರಕ್ಕೂ ಹೆಚ್ಚು ನೋಂದಾಯಿತ ಪದವೀಧರರು ಅಲ್ಲಿ ಓಟನ್ನ ಹಾಕ್ಬೇಕಾಗತ್ತೆ. ಇವತ್ತು ಕಸ್ಬಾ ಮಟ್ಟಕ್ಕೆ ಬೂತ್ ಹೋಗಿದೆ. ಓನ್ಲಿ ತಾಲೂಕು ಮಟ್ಟದಲ್ಲೇ ಬೂತ್ ಇದ್ದಿದ್ದು ಈಗ ಕಸ್ಬಾ ಲೆವೆಲ್ ಅಲ್ಲಿ ಬೂತ್ ಹೋಗಿದೆ. ಆ ನಿಟ್ಟಿನಿಂದ ಎಲ್ಲಾ ಪದವೀಧರರು ಇಂಥ ಸಮಾನ ಮನಸ್ಕರಿರುವಂತಹ ಪ್ರಜ್ಞಾವಂತ ಮನಸ್ಸುಳ್ಳಂತ uday singh ರವರಿಗೆ ಬೆಂಬಲಿಸುವುದ್ರ ಮುಖಾಂತರ ನಮ್ಮ ಸಮಸ್ಯೆಗಳಿಗೆ ನಾವೇ ಮೇಲ್ಮನವಿಯಲ್ಲಿ ಕೂತ್ಕೊಂಡು ಪರಿಹಾರ ಕಂಡಿಡ್ಕೊಡ್ಬೇಕು. ನಮ್ಮ ಒಬ್ಬ ವ್ಯಕ್ತಿ ಅಲ್ಲಿ ಕೂತ್ಕೊಂಡ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನಿಟ್ಟಿನಲ್ಲಿ ನಾವೆಲ್ಲ ಒಕ್ಕಲಿನಿಂದ ಇವರನ್ನ ನಾವು ಬೆಂಬಲಿಸಿದ್ದೀವಿ. ಬನ್ನಿ ಎಲ್ಲ ಪತ್ರಿಕಾ ಮಿತ್ರರೇ, ಸಮೂಹ ಮಾಧ್ಯಮದವರೇ, ಪತ್ರಿಕಾ ಮಾಧ್ಯಮದವರೇ, uday singh ಒಬ್ಬ ಆ, ಧ್ವನಿ ಪರವಾಗಿ ದಮನಿತರ ಧ್ವನಿ ಪರವಾಗಿ ಮುಖ್ಯವಾಗಿ ನಾನು ಹೇಳೋದು, ಉದಯ ಸಿಂಗ್ರವರಲ್ಲಿ ಕಂಡಂತ ಲಕ್ಷಣಗಳು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ಹ್ಯೂಮನಿಸ್ಟ್ ಅಂತಕ್ಕಂಥ ಒಂದು ಮನಸ್ಸನ್ನ ಇಟ್ಕೊಂಡು ಇವರು ಕೆಲಸ ಮಾಡ್ತಾ ಇದ್ದಾರೆ. ಇವ್ರನ್ನ ಗೆಲ್ಲಿಸ್ಬೇಕಾಗಿರೋದು ನಮ್ಮೆಲ್ಲರ ಪ್ರಜ್ಞಾವಂತರ ಆ, ಮನಸ್ಸಾಗಿದೆ. ಅದರಿಂದ ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಅವ್ರನ್ನ ಬೆಂಬಲಿಸಿದೀವಿ. ಈಗಾಗಲೇ ನಾವು ಅನ್ಕೊಂಡಿದೀವಿ, ಎಲ್ಲರ ಮನೆ ಮನೆಗಳನ್ನ ತಲುಪಿರೋದ್ರಿಂದ uday singh ಗೆದ್ದೆ ಗೆದ್ದಿದ್ದಾರೆ, ಗೆಲ್ತಾರೆ, ಗೆಲ್ದಲ ಇರಂದ ಅಂತಕ್ಕಂಥ ಮನಸ್ಸಿಗಿಂತ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿಯನ್ನ ನಾವು ಬೆಂಬಲಿಸಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
News forty two Kannada.